ಈಗ ಪ್ರತಾಪ್ನ ವೋಟಿಂಗನ್ನು ನೋಡಿ ಶಾಕ್ ಆಗಿ ಹೋದರು ಒಂದು ಕಡೆ ಸುದೀಪ್ ಅವರು, ಮತ್ತೊಂದು ಕಡೆ ಪ್ರತಾಪ್ಗೆ ವಾರ್ನಿಂಗ್ ಕೂಡ ಕೊಟ್ಟರು. 52% ಓಟ್ಗಳು ನಿಮಗೆ ಬಂದಿದೆ ಅಂತಲೂ ಕೂಡ ಹೇಳ್ತಾರೆ. ಸುದೀಪ್ ಅವರು ಇಷ್ಟು ಹೇಳಿದ್ರು ಕೂಡ ಪ್ರತಾಪ್ ತಾನು ಸೇವ್ ಆಗೋದಿಲ್ಲ, ನನಗೆ ಕಳಿಸ್ಕೊಟ್ಬಿಡಿ, ನಾನೇ ಇದು ಹಂತದಲ್ಲಿ ಎಲಿಮಿನೇಷನ್ ಮಾಡಿ ಅಂದಾಗ ಸುದೀಪ್ ಅವರು ಮಾತ್ರ ಹೇಳ್ತಾರೆ ಪ್ರತಾಪ್ಗೆ, ನೀವು ಹೇಳ್ದಂಗೆಲ್ಲ ಇಲ್ಲಿ ಎಲಿಮಿನೇಟ್ ಮಾಡೋದಕ್ಕೆ ಆಗೋದಿಲ್ಲ, ಇಲ್ಲಿ ಜನಗಳ ತೀರ್ಪು ಬಿಗ್ ಬಾಸ್ ತೀರ್ಪು ಅಂತ ಇರುತ್ತೆ, ಅದಕ್ಕೆ ವಿರುದ್ಧವಾಗಿ ಇಲ್ಲಿ ನಡೆಯೋದಕ್ಕೂ ಕೂಡ ಆಗೋದಿಲ್ಲ. ಬಿಗ್ ಬಾಸ್ ನಿಮ್ಮನ್ನು ಕರ್ಕೊಂಬಂದಿರೋದು ಬಿಟ್ಟು ನೀವು ಬಿಗ್ ಬಾಸ್ನ ಕರ್ಕೊಂಬಂದಿಲ್ಲ ಅಂತ ಹೇಳಿ ಸುದೀಪ್ ಅವರು ಪೂರ್ತಿ ಗರಂ ಆಗಿ ಪ್ರತಾಪ್ಗೆ ಉತ್ತರಗಳನ್ನು ಕೊಡ್ತಾರೆ. ನಂತರ ಪ್ರತಾಪ್ ಯಾಕೆ ಹೋಗಬೇಕು ಅಂತ ಕೇಳೋದಕ್ಕೆ ವಿನಯ್ ಮತ್ತು ನಮ್ರತಾ ಟಾರ್ಚರ್ ನನಗೆ ತಡೆಯೋದಕ್ಕೆ ಆಗ್ತಾಯಿಲ್ಲ, ಇವರಿಬ್ಬರು ಹಿಂಸೆ ನನಗೆ ತುಂಬಾ ಜಾಸ್ತಿ ಆಗಿದೆ, ಇದೇ ಕಾರಣಕ್ಕಾಗಿ ನಾನು ಆಸ್ಪತ್ರೆಗೂ ಕೂಡ ಸೇರಿದ್ದು ಅಣ್ಣ. ಹೇಳೋದಕ್ಕೆ ಕಾರಣ ಮಾತ್ರ ನಾನು ವಾಂತಿ ಮಾಡ್ಕೊಂಡಿದ್ದೆ, ಬೇದಿ ಮಾಡ್ಕೊಂಡಿದ್ದೆ, ಅದಕ್ಕೆ ಕಾರಣಕರ್ತರು ಯಾರು, ಆಗ ಮಾಡ್ಕೊಳ್ಳೋದಕ್ಕೆ ನಾನು ಎಷ್ಟು ತೆಗೆದುಕೊಂಡಂಥ ಮಾತ್ರೆ ಯಾವುದು, ಅವನ್ನೆಲ್ಲ ಕೇಳಿ ಅಣ್ಣ, ಅವರಿಗೆ ಗೊತ್ತಿರುತ್ತೆ. ಎಲ್ಲ ಗೊತ್ತಿದ್ರು ಕೂಡ ಗೊತ್ತಿರೋ ಥರ ಆರಾಮಾಗಿರ್ತಾರೆ ಅಂತಂದರೆ ಯೋಚನೆ ಮಾಡಿ. ನನಗೆ ಇವರಿಂದ ಇರೋದಕ್ಕೆ ಆಗ್ತಾಯಿಲ್ಲ, ಗೆಲ್ಲೋದಕ್ಕೆ ಒಬ್ಬನ ಜೀವ ತೆಗೆಯೋದಕ್ಕೂ ಇವ್ರು ಯೋಚನೆ ಮಾಡೋದಿಲ್ಲ, ಇಂಥವ್ರ ಮಧ್ಯದಲ್ಲಿ ನಾನು ಬೆಳೆದಿಲ್ಲ ಅಣ್ಣ, ನಾನು ಇರೋದೂ ಇಲ್ಲ, ದಯವಿಟ್ಟು ನನಗೆ ಕಳಿಸ್ಕೊಟ್ಬಿಡಿ, ನಾನು ನಮ್ಮ ಹಳ್ಳಿಗೆ ಹೋಗ್ಬಿಡ್ತೀನಿ ಅಂತ ಹೇಳಿ ಕೇಳ್ಕೊಳ್ತೀನಿ.